ವೀಕ್ಷಕರೇ, ಇದು ಎಡಿಟರ್ಸ್ ಪಿಕ್. ಈ ಚಿತ್ರ ಸದ್ಯದ ಗಾಜಾದ ಕರುಣಾಜನಕ ಸ್ಥಿತಿಯನ್ನು ಹೇಳುತ್ತೆ. ಗಾಜಾದ ಮೇಲೆ ಭೂದಾಳಿ ಆರಂಭಿಸುವುದಕ್ಕಿಂತ ಮೊದಲು 48 ಗಂಟೆಗಳ ಅವಕಾಶವನ್ನು ಇಸ್ರೇಲ್ ನೀಡಿತ್ತು. ಈ ಅವಧಿಯ ಒಳಗಡೆ ಎಲ್ಲವನ್ನೂ ಬಿಟ್ಟು ಖಾನ್ ಯೂನಿಸ್ನಂತಹ ಪ್ರದೇಶಗಳಿಗೆ ಹೊರಟು ಹೋಗಬೇಕು ಎಂದು ಗಾಜಾದ ನಾಗರಿಕರಿಗೆ ಇಸ್ರೇಲ್ ಆದೇಶಿಸಿತು. ಏನನ್ನು ಕೊಂಡು ಹೋಗಬೇಕು, ಹೇಗೆ ಕೊಂಡು ಹೋಗಬೇಕು, ಮಕ್ಕಳನ್ನು ಹೇಗೆ ಹೊತ್ತೊಯ್ಯಬೇಕು, ಗರ್ಭಿಣಿಯರನ್ನು ಹೇಗೆ ಸಾಗಿಸಬೇಕು, ವೃದ್ಧರನ್ನು ಹೇಗೆ ಜೊತೆಗೊಯ್ಯಬೇಕು ಎಂಬುದು ಗೊತ್ತಾಗದೆ ಕಷ್ಟಪಡ್ತಾ ಇರುವವರ ಸಂಕೇತವಾಗಿ ಈ ಚಿತ್ರವನ್ನು ಈಗ ತೋರಿಸಲಾಗ್ತಾ ಇದೆ. ಗಾಜಾ ಹೊತ್ತಿ ಉರಿಯಲಿದೆ ಎಂದು ಇಸ್ರೇಲ್ ರಕ್ಷಣಾ ಸಚಿವ ಕಾರ್ಡ್ಸ್ ಹೇಳಿಕೆ ನೀಡಿದ್ದಾರೆ. ಅದರ ಬೆನ್ನಿಗೆ ಸೇನಾ ಕಾರ್ಯಾಚರಣೆ ಆರಂಭವಾಗಿದೆ. ಒಂದು ಕಡೆ ಗಾಜಾದಲ್ಲಿ ಇಸ್ರೇಲ್ ಜನಾಂಗೀಯ ನರಮೇಧ ನಡೆಸ್ತಾ ಇದೆ ಎಂದು ವಿಶ್ವಸಂಸ್ಥೆಯ ತನಿಖಾ ಆಯೋಗದ ವರದಿಯೇ ಹೇಳುತ್ತೆ. ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಸೇರಿದಂತೆ ಉನ್ನತ ಇಸ್ರೇಲಿ ಅಧಿಕಾರಿಗಳು ಈ ಜನಾಂಗೀಯ ನರಮೇಧಕ್ಕೆ ಪ್ರಚೋದನೆ ನೀಡಿದ್ದಾರೆ ಎಂದು ವಿಶ್ವಸಂಸ್ಥೆಯ ವರದಿ ಹೇಳುತ್ತೆ. ಇನ್ನೊಂದು ಕಡೆ ಹಮಾಸ್ನ ಒತ್ತೆಯಾಳಾಗಿ ಇರುವವರಲ್ಲಿ 6 ಮಂದಿಯ ಕುಟುಂಬದವರು ಇಸ್ರೇಲ್ನಲ್ಲಿ ಪ್ರತಿಭಟನೆ ನಡೆಸಿದ್ದಾರೆ. ಇಸ್ರೇಲ್ ಸಚಿವ ರಾನ್ ಡ್ಯಾಮರ್ ಅವರ ಮನೆಯ ಮುಂದೆ ಅವರು ಪ್ರತಿಭಟನೆ ನಡೆಸಿದ್ದಾರೆ. ತಮ್ಮವರನ್ನು ಬಿಡಿಸಿ ಕರೆತನ್ನಿ ಎಂದವರು ಆಗ್ರಹಿಸಿದ್ದಾರೆ. ರಾಯ್ಟರ್ಸ್ ಸುದ್ದಿಸಂಸ್ಥೆ ಹಂಚಿಕೊಂಡ ಫೋಟೋವೊಂದು ಇವತ್ತು ಜಗತ್ತಿನ ಕಣ್ಣನ್ನೇ ಮಂಜಾಗಿಸಿಬಿಟ್ಟಿದೆ. ಗಾಜಾದ ಓರ್ವ ತಾಯಿ ನೆಲದಲ್ಲಿ ಬಿದ್ದಿರುವ ಧಾನ್ಯವನ್ನು ಹೆಕ್ತಾ ಇದ್ದಾರೆ. ಗಾಜಾದಲ್ಲಿ ಆಹಾರದ ಕೊರತೆ ಯಾವ ಮಟ್ಟದಲ್ಲಿದೆ ಅನ್ನೋದಕ್ಕೆ ಸಂಕೇತವಾಗಿ ಈ ಫೋಟೋ ಬಳಕೆಯಾಗ್ತಾ ಇದೆ. ಮತ್ತೊಂದು ಆಘಾತಕಾರಿ ಚಿತ್ರವನ್ನು ಕೂಡ ಮಾಧ್ಯಮಗಳು ಹಂಚಿಕೊಂಡಿವೆ. ವಿದೇಶಕ್ಕೆ ತೆರಳಿ ಫುಟ್ಬಾಲ್ ಆಡುವ ಕನಸು ಕಂಡಿದ್ದ ಗಾಜಾದ ಫುಟ್ಬಾಲ್ ಅಕಾಡೆಮಿಯ 10ನೇ ಬಾಲಕ ಕೂಡ ಇಸ್ರೇಲ್ ದಾಳಿಗೆ ಬಲಿಯಾಗಿದ್ದಾನೆ. 10ನೇ ಬಾಲಕನ ಹೆಸರು ಮುಹಮ್ಮದ್ ಅಲ್ ತಲ್ತಾನಿ. ಇದಕ್ಕಿಂತ ಮೊದಲು 9 ಮಂದಿ ಬಾಲಕರು ಹತ್ಯೆಗೀಡಾಗಿದ್ದರು. ಗಾಜಾದ ಮೇಲೆ ಇಸ್ರೇಲ್ ದಾಳಿ ಮಾಡುವುದಕ್ಕಿಂತ ಮೊದಲು ಈ ಮಕ್ಕಳು ವಿದೇಶಕ್ಕೆ ತೆರಳಿ ಫುಟ್ಬಾಲ್ ಅಭ್ಯಾಸ ಮಾಡುವ ಯೋಜನೆ ಹಾಕಿಕೊಂಡಿದ್ದರು. ಅವರನ್ನು ವಿದೇಶಕ್ಕೆ ಕಳುಹಿಸುವುದಕ್ಕೆ ಗಾಜಾದ ಫುಟ್ಬಾಲ್ ಅಕಾಡೆಮಿ ಸಿದ್ಧವಾಗಿತ್ತು. ಆದರೆ ಯುದ್ಧ ಪ್ರಾರಂಭವಾದ ಬಳಿಕ ಫುಟ್ಬಾಲ್ ಅಭ್ಯಾಸ ನಿಂತಿತು. ಮಕ್ಕಳು ಆಹಾರಕ್ಕಾಗಿ ಅತ್ತಿತ್ತ ಓಡಾಡಬೇಕಾಯಿತು. ನೀರು, ಆಹಾರ ಇಲ್ಲದೆ ಮಕ್ಕಳು ಬಡವಾದರು. ಟೆಂಟಲ್ಲಿ ವಾಸಿಸಬೇಕಾಯಿತು. ಹೀಗೆ ವಾಸಿಸುತ್ತಾ 10 ಮಕ್ಕಳ ಜೀವವನ್ನು ಇಸ್ರೇಲ್ ಕಸಿದುಕೊಂಡಿತು. ಮತ್ತೊಂದೆಡೆ ಯೆಮೆನಿನ ಮೇಲೆ ಇಸ್ರೇಲ್ ಭಾರೀ ದಾಳಿ ನಡೆಸಿದೆ. ಹೂತಿ ಪ್ರಾಬಲ್ಯವಿರುವ ಸನಾದ ಮೇಲೆ ನಡೆಸಿದ ದಾಳಿಯಲ್ಲಿ 31 ಪತ್ರಕರ್ತರು ಹತ್ಯೆಗೀಡಾಗಿದ್ದಾರೆ.
ಕಳೆದ ವಾರ ಕತಾರ್ನ ಮೇಲೆ ಇಸ್ರೇಲ್ ದಾಳಿ ನಡೆಸಿತ್ತು. ಅದಕ್ಕಿಂತ ತಿಂಗಳ ಮೊದಲು ಇರಾನ್ನ ಮೇಲೆ ದಾಳಿ ನಡೆಸಿತ್ತು. ಇದರ ಮಧ್ಯೆ ಸಿರಿಯಾದ ಮೇಲೆ ಮತ್ತು ಲೆಬನಾನ್ನ ಮೇಲೆ ಕೂಡ ಇಸ್ರೇಲ್ ದಾಳಿ ನಡೆಸಿತ್ತು. ಬಹುಶಃ ಇಡೀ ಅರಬ್ ಜಗತ್ತನ್ನು ಮೌನವಾಗಿಸುವುದೇ ನೇತನ್ಯಾಹು ಅವರ ಉದ್ದೇಶ ಎಂದೇ ಕಾಣುತ್ತೆ. ತನ್ನ ವಿರುದ್ಧ ಮಾತಾಡಿದರೆ ದಾಳಿ ನಡೆಸುವೆ ಎಂಬ ಭೀತಿಯನ್ನು ಅರಬ್ ರಾಷ್ಟ್ರಗಳ ಮೇಲೆ ಹೇರುವುದು ಅವರ ಉದ್ದೇಶವಾಗಿದೆ. ಅಮೆರಿಕಾದ ಹತ್ತಿರದ ಗೆಳೆಯನಾಗಿರುವ ಮತ್ತು ಮಧ್ಯಪ್ರಾಚ್ಯದಲ್ಲಿ ಅತ್ಯಂತ ದೊಡ್ಡ ಅಮೆರಿಕಾದ ಸೇನಾ ನೆಲೆಯನ್ನು ಹೊಂದಿರುವ ಕತರ್ ಮೇಲೆಯೇ ಇಸ್ರೇಲ್ ದಾಳಿ ನಡೆಸಿರುವುದು ಇದನ್ನೇ ಸೂಚಿಸುತ್ತೆ. ಇತ್ತೀಚೆಗಷ್ಟೇ ಅತ್ಯಾಧುನಿಕ ಬೋಯಿಂಗ್ ವಿಮಾನವನ್ನು ಟ್ರಂಪ್ಗೆ ಕತರ್ ಉಡುಗೊರೆಯಾಗಿ ನೀಡಿತ್ತು. ಯುಕ್ರೇನ್, ಗಾಜಾ ಸಹಿತ ಜಗತ್ತಿನ ವಿವಿಧ ಕಡೆಯಲ್ಲಿ ನಡೆಯುತ್ತಾ ಇರುವ ಸಂಘರ್ಷವನ್ನು ಕೊನೆಗಾಣಿಸುವುದಕ್ಕೆ ಕತರ್ ಅಮೆರಿಕದ ದೂತನಂತೆ ಕೆಲಸ ಮಾಡ್ತಾ ಇದೆ, ಮಧ್ಯಸ್ಥಿಕೆಯನ್ನು ವಹಿಸ್ತಾ ಇದೆ. ಆದರೂ ನೆತನ್ಯಾಹು ಕತರ್ ಮೇಲೆ ದಾಳಿ ನಡೆಸಿರುವುದನ್ನು ನೋಡಿದರೆ ಫೆಲೆಸ್ತೀನ್ ವಿಷಯದಲ್ಲಿ ಮೂಗು ತೂರಿಸಬೇಡಿ ಎಂದು ಅರಬ್ ರಾಷ್ಟ್ರಗಳಿಗೆ ಪ್ರಬಲ ಸಂದೇಶವನ್ನು ಅವರು ಕೊಟ್ಟಂತಿದೆ. ಗ್ರೇಟರ್ ಇಸ್ರೇಲ್ ಅನ್ನು ರಚಿಸುವುದಕ್ಕೆ ನೆತನ್ಯಾಹು ಈ ಹಿಂದೆ ತನ್ನ ಇಂಗಿತವನ್ನು ವ್ಯಕ್ತಪಡಿಸಿದ್ದರು. ಬಹುಶಃ ಆ ಕಡೆಗೆ ಅವರು ಗಂಭೀರ ಆಲೋಚನೆ ಮಾಡುತ್ತಿರುವಂತಿದೆ. Saudi Arabia, Syria, Egypt, Lebanon, Jordan ಪ್ರದೇಶಗಳನ್ನು ಸೇರಿಸಿಕೊಂಡು ಗ್ರೇಟರ್ ಇಸ್ರೇಲ್ ರಚಿಸುವುದು ತನ್ನ ಉದ್ದೇಶ ಎಂದವರು ಹೇಳಿದ್ದರು. ಹಮಾಸ್ನ ನೆಪದಲ್ಲಿ ಇಡೀ ಫೆಲೆಸ್ತೀನನ್ನು ತನ್ನ ಮುಷ್ಟಿಗೆ ತೆಗೆದುಕೊಳ್ಳೋದು ನೆತನ್ಯಾಹು ಅವರ ಉದ್ದೇಶ ಆಗಿದೆ ಎಂಬುದು ದಿನೇ ದಿನೇ ಸ್ಪಷ್ಟ ಆಗ್ತಾ ಇದೆ. ಈಗಾಗಲೇ 65,000ಕ್ಕಿಂತಲೂ ಅಧಿಕ ಮಂದಿ ಸಾವಿಗೀಡಾಗಿದ್ದಾರೆ. 1.5 ಲಕ್ಷಕ್ಕಿಂತಲೂ ಅಧಿಕ ಗಾಜಾದ ಮಂದಿ ಗಾಯಗೊಂಡಿದ್ದಾರೆ. ಇವರಲ್ಲಿ ಮಕ್ಕಳು ಮತ್ತು ಮಹಿಳೆಯರ ಸಂಖ್ಯೆಯೇ ಅಧಿಕ ಇದೆ. ಒಂದು ರೀತಿಯಲ್ಲಿ ಜಗತ್ತು ಪ್ರತಿದಿನ ಲೈವ್ ಆಗಿ ಗಾಜಾಕ್ಕೆ ಬಾಂಬು ಸುರಿಸ್ತಾ ಇರುವುದನ್ನು ನೋಡ್ತಾ ಇದೆ. ಟಿವಿಗಳಲ್ಲಿ ಬಿತ್ತರ ಆಗ್ತಾ ಇದೆ. ಜನಾಂಗ ಹತ್ಯೆಯ ಈ ಬರ್ಬರ ಕ್ರೌರ್ಯವನ್ನು ಕಂಡು ಟ್ರಂಪ್ ಏನನ್ನೂ ಮಾಡುತ್ತಿಲ್ಲ. ಇರಾನಿನ ಯುದ್ಧವನ್ನು 12 ದಿನಗಳಲ್ಲಿ ಕೊನೆಗೊಳಿಸಿದ ಮತ್ತು ಭಾರತ ಪಾಕಿಸ್ತಾನದ ನಡುವಿನ ಯುದ್ಧವನ್ನು 2 ವಾರಗಳಲ್ಲಿ ನಿಲ್ಲಿಸಿದ ಟ್ರಂಪ್ಗೆ 2 ವರ್ಷಗಳಿಂದ ನಡೀತಾ ಇರುವ ಗಾಜಾ ಕದನವನ್ನು ನಿಲ್ಲಿಸಲು ಸಾಧ್ಯವಾಗ್ತಾ ಇಲ್ಲ ಅಂದರೆ ಅದು ಸತ್ಯದ ಅಣಕ, ನ್ಯಾಯದ ಕಗ್ಗೋಲೆ ಮತ್ತು ಕ್ರೌರ್ಯದ ಪರಮಾವಧಿ. ನೆತನ್ಯಾಹು ಈಗಾಗಲೇ ತನ್ನ ಗುರಿ ಏನು ಅನ್ನೋದನ್ನ ಪ್ರತಿದಿನ ಸ್ಪಷ್ಟಪಡಿಸ್ತಾ ಇದ್ದಾರೆ. ಪಶ್ಚಿಮ ದಂಡೆ ಮತ್ತು ಪೂರ್ವ ಜೆರುಸಲೇಂನ ಮಧ್ಯೆ 3500 ಇಸ್ರೇಲಿ ಮನೆಗಳನ್ನು ಅವರು ಹೊಸದಾಗಿ ನಿರ್ಮಿಸ್ತಾ ಇದ್ದಾರೆ. ಇದರ ಅರ್ಥ ಏನಂದ್ರೆ ಸ್ವತಂತ್ರ ಫೆಲೆಸ್ತೀನ್ ರಾಷ್ಟ್ರ ಸಾಧ್ಯವೇ ಇಲ್ಲ ಅನ್ನೋದು. ಪೂರ್ವ ಜೆರುಸಲೇಮನ್ನು ರಾಜಧಾನಿಯಾಗಿಸಿ ಸ್ವತಂತ್ರ ಫೆಲೆಸ್ತೀನ್ ರಚನೆಯಾಗಬೇಕು ಅನ್ನೋದು ಅರಬ್ ರಾಷ್ಟ್ರಗಳ ಆಗ್ರಹ. ವಿಶ್ವಸಂಸ್ಥೆ ಇದನ್ನೇ ಬಯಸ್ತಾ ಇದೆ. ಯಹೂದಿಗಳಿಗಾಗಿ ಇಲ್ಲಿ ಮನೆ ನಿರ್ಮಿಸುವುದನ್ನು ಜಿನೇವಾ ಒಪ್ಪಂದ, ವಿಶ್ವಸಂಸ್ಥೆಯ ವಿವಿಧ ನಿರ್ಣಯಗಳು ಮತ್ತು ವಿವಿಧ ಒಪ್ಪಂದಗಳು ವಿರೋಧಿಸ್ತಾ ಇವೆ. ಆದರೆ ನೆತನ್ಯಾಹು ಯಾರನ್ನು ಕ್ಯಾರೆ ಮಾಡ್ತಾ ಇಲ್ಲ.
ವಿಶಾಲ ಇಸ್ರೇಲನ್ನು ಕಟ್ಟುವ ನಿಟ್ಟಿನಲ್ಲಿ ಅವರನ್ನು ತಡೆಯುವವರು ಯಾರೂ ಇಲ್ಲ ಅನ್ನುವಂತಾಗಿ ಬಿಟ್ಟಿದೆ. ಜಗತ್ತು ಗಾಜಾದ ಜನರ ಹತ್ಯಾಕಾಂಡವನ್ನು ಮೌನವಾಗಿ ವೀಕ್ಷಿಸುವಂತಹ ದುರವಸ್ಥೆಗೆ ತಲುಪಿರೋದು ದುರಂತ. ಈ ಕಾಲದ ಅತಿದೊಡ್ಡ ಹಿಟ್ಲರ್ನನ್ನು ತಡೆಯುವುದಕ್ಕೆ ಅರಬ್ ರಾಷ್ಟ್ರಗಳಿಗಾಗಲಿ ಸೂಪರ್ ಪವರ್ಗಳಿಗಾಗಲಿ ಸಾಧ್ಯವಾಗ್ತಾ ಇಲ್ಲ ಅನ್ನೋದು ಅತ್ಯಂತ ಅವಮಾನಕರ ಮತ್ತು ಅತ್ಯಂತ ನಾಚಿಕೆಗೇಡು.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.